ಫ್ರೆಂಡ್ಸ್, ರೀಸೆಂಟ್ ಟೈಮ್ಸ್ ನಲ್ಲಿ one of the best movie ಒಂದು ಯುವ. ಇದರಲ್ಲಿ ಸೂಪರ್ ಆಗಿ ಕಿಶೋರ್ ಅವರು ನಟಿಸಿದ್ದಾರೆ. ಕಿಶೋರ್ ಅವರ ಒಂದು ಪಾತ್ರ ಕೂಡ ತುಂಬಾನೇ ಒಂದು ಪ್ರಮುಖವಾದಂತಹ ಪಾತ್ರ. ಯಾವ ರೀತಿ ಪಾತ್ರ ಅಂದ್ರೆ, ಅವರು ಕೋಚ್ ಆಗಿರ್ತಾರೆ, ರೆಸ್ಲಿಂಗ್ ಕೋಚ್ ಆಗಿರ್ತಾರೆ, ಒಂದು ಕುಸ್ತಿಪಟುವಿನ ಕೋಚ್ ಆಗಿರ್ತಾರೆ. ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಲಾಸ್ಟಿಗಂತೂ ಅವರ ಒಂದು ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಅವರು ಹೇಳ್ಕೊಡುವಂತ ಒಂದು ಇದಾಗಿರ್ಬೋದು, ಏನಾದ್ರೂ ಪ್ರಾಕ್ಟೀಸ್ ಆಗಿರ್ಬೋದು, ಗೆಲುವು ಕೂಡ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿ ಕಿಶೋರ್ ಅವರು ಕೂಡ ಒಂದು ಒಳ್ಳೆ ಪಾತ್ರ ನಟಿಸಿದ್ರೆ ಒಂದು ನೋಡ್ಬೇಕಾಗಿರುವಂತಹ ಸಿನಿಮಾ. ಈಗ ರೀಸೆಂಟ್ ಟೈಮ್ಸ್ ನಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ, ಅದು yuvarajkumar ಅವರ ಒಂದು ಯುವ ಸಿನಿಮಾ. ಸೇಮ್ ಅಪ್ಪನ ನೋಡದಂತಾಗುತ್ತೆ. ಆ ಡ್ಯಾನ್ಸ್ ಕೂಡ ಚೆನ್ನಾಗಿದೆ, ಜೊತೆಗೆ ಫೈಟ್ ಸೀಕ್ವೆನ್ಸ್ ಕೂಡ ಸೂಪರ್ ಆಗಿದೆ. ಕಂಪ್ಲೀಟ್ ಒಂದು ಕತೆ ಆಗಿರ್ಬೋದು, ಪ್ಯಾಕಿಂಗ್ ತುಂಬಾ ಒಂದು ಎಮೋಷನಲ್ ಟಚ್ ಅನ್ನ ಕೊಟ್ಟಿದ್ದಾರೆ. ಸಂತೋಷ್ ಆನಂದರಾಮ್ ಅವರ ನಿರ್ದೇಶನ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಹೀಗಾಗಿ ಯಾರೆಲ್ಲ ಮಿಸ್ ಮಾಡದೆ ಇನ್ನ ಕೂಡ ಸಿನಿಮಾ ನೋಡ್ಬೇಕು ಅನ್ಕೊಂಡಿರ್ತಾರೆ, ಹಾಗೆ ಪೋಸ್ಟ್ಪೋನ್ ಮಾಡಿರ್ತಾರೆ, ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ, ಮಿಸ್ ಮಾಡದೆ ಈ ಒಂದು ವೀಕೆಂಡ್ ನೋಡಿ ತುಂಬಾನೇ ಎಂಜಾಯ್ ಮಾಡ್ಬೋದು. ಒಂದು ಪೈಸಾ ವಸೂಲ್ ಗ್ಯಾರಂಟಿ. ಯಾಕೆಂದ್ರೆ ಒಂದು ಸಿನಿಮಾ ಅಷ್ಟರ ಮಟ್ಟಿಗೆ ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಅಷ್ಟೇ ಎಮೋಷನ್ ಟಚ್ ಆಗಿರ್ಬೋದು, ಮತ್ತೆ ಹೀರೋ ಮತ್ತು ಹೀರೋಯಿನ್ ಒಂದು ಸೀಕ್ವೆನ್ಸ್ ಆಗಿರ್ಬೋದು, ಒಡನಾಟ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಕಾಮಿಡಿ ಕೂಡ ಸ್ವಲ್ಪ ಸ್ವಲ್ಪ ಆಗಾಗ ಬಂದು ಹೋಗುತ್ತೆ. ಆದ್ರೂ ಕೂಡ ಚೆನ್ನಾಗಿದೆ ಒಂದು ಫ್ಯಾಮಿಲಿ.